ಎಲ್ರಿಗೂ ನಮಸ್ಕಾರ, welcome back to Skanda's vlog. ನಾನು ನಿಮ್ಮ ವಾಣಿ. ಈ ದಿನ ಫೆಬ್ರವರಿಯಲ್ಲಿ ಸಂಗೀತ ಮನೆಯಲ್ಲಿ ನಡೆದಂತಹ ಕಿಟ್ಟಿ ಪಾರ್ಟಿ ವ್ಲಾಗ್ನ ನಿಮಗೆಲ್ಲ ಶೇರ್ ಮಾಡ್ತಾ ಇದ್ದೀನಿ. ಸಂಗೀತ ಮನೆಯಲ್ಲಿ ನಡೆದಂಥ ಕಿಟ್ಟಿ ಪಾರ್ಟಿಯಲ್ಲಿ ಸಂಗೀತ ಅವರು ಪ್ರತಿಯೊಬ್ಬರಿಗೂ ಒಂದೊಂದು ಚಿಟ್ಟಲ್ಲಿ ಒಂದು ಮೆಸೇಜನ್ನ ಕೊಟ್ಟಿದ್ದರು, ಅಂದರೆ ವಿಷಯನ ಕೊಟ್ಟಿದ್ದರು. ಯಾರಿಗೇನು ಬರುತ್ತೆ ಅದು ಮಾಡಬೇಕು ಅನ್ನೋದನ್ನು. ನಮ್ಮ ಫ್ರೆಂಡ್ಸ್ ಎಲ್ಲ ಯಾವ ರೀತಿಯಾಗಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡ್ಬೋದು. ಫೆಬ್ರವರಿ ಚಿಟ್ ನಡೆದಂತಹ ಕಿಟ್ಟಿ ಪಾರ್ಟಿಯಲ್ಲಿ ಎಲ್ಲರಿಗೂ ತಮ್ಮ ತಮ್ಮ ಮದುವೆಯ ಸೀರೆ ಉಟ್ಕೊಂಬರಕ್ಕೆ ಹೇಳಿದರು. ಅದರಲ್ಲಿ ಫಸ್ಟ್ ಮತ್ತು ಸೆಕೆಂಡ್ ಪ್ರೈಸ್ ಯಾರಿಗೆ ಬಂದಿದೆ ಅಂತ ಕೂಡ ನೋಡ್ಬೋದು. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ನನಗೆ ಬಂದಿರೋದು ಒಂದು ಶಾರದಾ ಹಾಡು. ನಾನು ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ಹೇಳ್ತೇನೆ.
ಓಕೆ.
ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹನ್ಯಾರಮ್ಮ, ಕಮ್ಮಗೊಲನ ವೈರಿ ಸುತನಾದ ಸುಂಡಿಲ, ಕಮ್ಮಗೊಲನ ವೈರಿ ಸುತನಾದ ಸುಂಡಿಲ, ಹೆಮ್ಮಯ್ಯ ಗಣನಾಥನೇ ಕಾಣಮ್ಮ.
ಉಮಾ ಮಹೇಶ್ವರಿ ವಾಹ್.
ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹನ್ಯಾರಮ್ಮ, ಮೊರೆ ಕಪ್ಪಿನ ಭಾವ ಮೊರದ ಗಲದ ಕಿವಿ ಕೋರೆದಡೆಯ ನಾರಮ್ಮ, ಮೂರು ಕಣ್ಣಿನ ಸೋತ ಮುರಿದಿಟ್ಟ ಚಂದ್ರನ ಧೀರತ ಗಣನಾಥನೇ ಅಮ್ಮಯ್ಯ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹನ್ಯಾರಮ್ಮ, ರಾಶಿ ವಿದ್ಯೆಯ ಬಲ್ಲ ರಮಣಿ ಹಂಬಲ ನುಲ್ಲ ಭಾಷಿಗ ನೀವನ್ಯಾರಮ್ಮ, ಲೇಸಾಗಿ ಸುಜನರ ಸಲಹುವ ನೆಲೆಯಾದಿಯ. ಆ ಆ ಲೇಸಾಗಿ ಸುಜನರ ಸಲಹುವ ನೆಲೆಯಾದೆ ಕೇಶವದಾಸ ಕಾಣೆ ಅಮ್ಮಯ್ಯ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹನ್ಯಾರಮ್ಮ, ನಿಮ್ಮೊಳಗಿಹನ್ಯಾರಮ್ಮ,
ಓ
ನಿಮ್ಮೊಳಗಿಹನ್ಯಾರಮ್ಮ, ನಿಮ್ಮೊಳಗಿಹನ್ಯಾರಮ್ಮ, ನಿಮ್ಮೊಳಗಿಹನ್ಯಾರಮ್ಮ.
Wow, very nice.
Song Vishnuvardhan ಸರ್ದು. ಈಗ ನಾವು ಸೇರ್ಕೊಂಡು ಆಡ್ತೀವಿ.
ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಅಂಗೈಯಗಲ ಜಾಗ ಸಾಕು ಹಾಯಾಗಿರೋಕೆ, ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ.
ಇದು ಇವತ್ತಿನ ಚಿನ್ನದ ಬೆಲೆ. ಕೇಳ್ರಪ್ಪ ಕೇಳ್ರ, ಇವತ್ತಿನ ಗೋಲ್ಡ್ ರೇಟ್ ಬಂದು ಒಂದು ಗ್ರಾಮಿಗೆ ಎಂಟು ಸಾವಿರದ ಆರುನೂರ ಎಪ್ಪತ್ತು ರೂಪಾಯಿ.
ಓ, ಕ್ಲಾಪ್ಸ್ ಮಾಡಿ.
ನನಗೆ ಬಂದಿರೋದು ಸಾಯಿಬಾಬಾ ಭಜನ್.
ಓಕೆ.
ಗಣೇಶ ಶರಣಂ ಪರಮ ಪಾವನಂ ಸತ್ಯ ಸಾಯಿನಂ ಗಜಾನನಂ, ನಿತ್ಯ ಸ್ಮರಣಂ ಪರಮ ಪಾವನಂ ಸತ್ಯ ಸಾಯಿನಂ ಗಜಾನನಂ.
ಹಾಂ, ಸ್ಟಾರ್ಟ್.
ನನಗೆ ಬಂದಿರೋದು ನಮ್ಮ ಕನ್ನಡಿಗರ ಹೆಮ್ಮೆ, ಕನ್ನಡ ಪುತ್ರ ಡಾಕ್ಟರ್ ರಾಜ್ಕುಮಾರ್ ಅವರ ಸಾಂಗ್. ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನಾಸೆಗೆಲ್ಲಿ ಕೊನೆಯಿದೆ, ಏಕೆ ಕನಸು ಕಾಣುವೆ, ನಿಧಾನಿಸು ನಿಧಾನಿಸು, ಬಾನಿಗೊಂದು ಎಲ್ಲೆ ಎಲ್ಲಿದೆ.
ನನಗೆ ಬಂದಿರೋ ಚೀಟು ಪುನೀತ್ ಸರ್ದು, ನನ್ನ ಫೇವ್ರೇಟು, ಕರ್ನಾಟಕ ಕ್ರಶ್ ಬೇರೆ ಇವರು. ಗೊಂಬೆ ಹೇಳ್ತೈತೆ ಅಂತ ಹೇಳ್ತೀನಿ. ಗೊಂಬೆ ಹೇಳ್ತೈತೆ, ಮತ್ತೆ ಹೇಳ್ತೈತೆ, ನೀನೇ ರಾಜಕುಮಾರ, ಹೊಸ ಬೆಳಕೊಂದು ಹೊಸಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು, ಆರಾಧಿಸು ಆರಾಧಿಸು ರಾಜರತ್ನನು, ಆಡಿಸಿಯೇ ನೋಡು
ಬೀಳಿಸಿಯೇ ನೋಡು,
ಎಂದು ಸೋಲದು ಸೋತು ತಲೆಯ ಬಾಗದು.
ಶಂಕರ್ನಾಗ್ ಸಾಂಗ್. ಓ ಜೊತೆಯಲ್ಲಿ
ಜೊತೆ ಜೊತೆ ಹೀಗೆ ಎಂದು ಹೊಸ ಹರುಷವ ತರುವೆನು ಇನ್ನು ಎಂದು.
ಎಂತ ಮಾತಾಡಿದೆ
ಇಂದು ನೀ, ಎಂತ ಮಾತಾಡಿದೆ,
ನನ್ನ ಮನಸ್ಸಿನ ಭಾವನೆ ನೀನೇ ಹೇಳಿದೆ, ಜೊತೆಯಲ್ಲಿ ಜೊತೆ ಜೊತೆಯಲ್ಲಿ ಇರುವೆನು ಹೀಗೆ ಎಂದು.
ಹಾ.
விழியிலே மணி விழியில் மௌன மொழி பேசும் அன்னம் உந்தன் விரல் தொடும் இடங்களில் பொன்னும் மின்னும். ஓ, அந்த ஜாமங்களில் நடக்கும் இன்ப ராகங்களில் கனியிதழ்களில் வேதங்கள் நீ ஓதலாம்.
Very nice.
నాకు సిటీలో పుష్ప టూ డైలాగ్ చెప్పమని వచ్చింది. పుష్ప టూ అంటే ఫ్లవర్ అనుకున్నారా? Wild fire.
ಬಂದಿರೋ ಚಿಟ್ಟು ಟೆನ್ ಟು ಒನ್ ಉಲ್ಟಾ ಹೇಳೋದು. Ten nine eight seven six five four three two one.
ರಾಗಿ ಪರೋಟ, ಎಣ್ಣೆ ಬದನೆಕಾಯಿ, ಪುಟಾಣಿ ಚಟ್ನಿ ಪುಡಿ, ಶೇಂಗಾ ಚಟ್ನಿ ಪುಡಿ, ಗುರಳ್ಳಿ ಚಟ್ನಿ ಪುಡಿ, ಕೊಬ್ಬರಿ ಚಟ್ನಿ ಪುಡಿ, ಜುನ್ಕದ ವಡೆ, ಈರುಳ್ಳಿ, ಕುಂಬಳಕಾಯಿ ಪಲ್ಯ, ಏನಿದು ಕ್ಯಾರೆಟ್ ರಾಯ್ತ, ಜಾಮೂನು, ಹಪ್ಪಳ, ಅನ್ನ ಸಾರು ಇದೆ ಅದ್ರ ಜೊತೆ.
ರೊಟ್ಟಿ ತಗೊಳ್ಳಿ.
ಕರ್ಡ್ ನೀವೇ ಮಾಡಿದ್ರ ತಂದ್ರ?
ಇಲ್ಲ, ತಂದಿದ್ರೆ ಮನೆ ಮಾಡಕ್ಕಾಗ್ಲಿಲ್ಲ. ನಿನ್ನೆ ಸ್ಕೂಲ್.
ಏನದು?
Best dressing.
Dress dress best.
Saree, saree.
Saree, best saree ಡ್ರೆಸ್ಸಿಂಗ್ಗೆ first prize ಬಂದಿರೋದು ವಾಣಿ ರಾಘವೇಂದ್ರ ಜಾಧವ್ ಅವರಿಗೆ.
Thank you dear.
Second prize goes to Bharathi Mithare. Busy bees, attention please. Second month two thousand twenty five second February month chit ಹೋಗಿದ್ದು ಸಂಗೀತ ಅವರಿಗೆ. ಸೊ ಸಂಗೀತ ಅವರಿಗೆ ಗ್ರೂಪ್ ಮನಿ ಹೋಗ್ತಾ ಇದೆ.